ಇವತ್ತಿನ ರಾಜಕೀಯ ಒಂದು ಪರಿಸ್ಥಿತಿ ಸಂದರ್ಭದಲ್ಲಿ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಸರ್ಕಾರಗಳು ಏನನ್ನು ಮಾಡಬೇಕಾಗಿತ್ತು, ಏನು ಮಾಡಬಾರ್ದು ಅನ್ನೋದು ಇವತ್ತು ಸಂಪೂರ್ಣವಾಗಿ ಇದರಿಂದ ದೂರವಾಗಿ ಸರ್ಕಾರಗಳು ತಮ್ಮ ಆಡಳಿತವನ್ನು ನಡೆಸ್ತಾ ಇದ್ದಾವೆ. ಯಾಕಂದ್ರೆ ಈ ರಾಷ್ಟ್ರ ಒಂದು ಜಾತ್ಯತೀತ ರಾಷ್ಟ್ರ. ಇಲ್ಲಿ ಬಹು ಸಮಾಜ, ಬಹು ಧರ್ಮಗಳಿಂದ ಸೇರಿದಂಥ ಈ ಸಮಾಜದಲ್ಲಿ ಎಲ್ಲರನ್ನೂ ಒಗ್ಗಟ್ಟಾಗಿ ಆರ್ಥಿಕ, ಸಾಮಾಜಿಕ ಹಾಗೂ ಶೈಕ್ಷಣಿಕವಾಗಿ ಮೇಲುಸ್ತುವಾರಿಗೆ ತರುವಂಥ ಯೋಜನೆಗಳನ್ನು ಇವತ್ತು ರಾಜಕೀಯ ಪಕ್ಷಗಳು, ಆಡಳಿತ ಪಕ್ಷಗಳು ಮಾಡಬೇಕಾದಂತಿದೆ. ಆದರೆ ಇವತ್ತು ಯಾವುದೇ ರೀತಿಯಲ್ಲಿ ಒಂದು ಅಗ್ಗದ ಪ್ರಚಾರದ ಮೂಲಕ, ಅಗ್ಗದ ಪ್ರಚಾರದ ಯೋಜನೆಗಳನ್ನು ಜಾರಿಗೆ ತರುವ ಮೂಲಕ ಯಾವುದೇ ರೀತಿ ಜನರ, ನಾಗರಿಕರ ಒಂದು ಶ್ರೇಯೋಭಿವೃದ್ಧಿಯನ್ನು ಕಡೆಗಣಿಸಿ ಇವತ್ತು ತಮ್ಮ ನಡೆಯನ್ನು ನಡೀತಾ ಇರೋದು ನೋಡಿದರೆ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ವಿಷಯ. ಯಾಕೆಂದರೆ ಈ ನಾಡಿನಲ್ಲಿರ್ತಕ್ಕಂಥ ದಲಿತರು ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು ಹಾಗೂ ಇನ್ನಿತರ ಹಿಂದುಳಿದ ವರ್ಗಗಳ ಜನರ, ನಾಗರಿಕರ ಒಂದು ಶೈಕ್ಷಣಿಕ ಮಟ್ಟ ಯಾವ ರೀತಿಯಲ್ಲಿ ಅಭಿವೃದ್ಧಿಯಾಗಿದೆ, ಅವರ ಒಂದು ಆರ್ಥಿಕ ಮಟ್ಟ ಯಾವ ರೀತಿ ಸುಧಾರಣೆ ಆಗಿದೆ, ಸರ್ಕಾರದ ನೀತಿ ನಿಯಮಗಳು ಅವರಿಗೆ ಪೂರಕವಾಗಿ ಯಾವ ರೀತಿ ಸಹಕಾರಿಯಾಗಿವೆ ಅನ್ನುವಂಥದ್ದನ್ನು ಅರ್ಥೈಸ್ಕೋಬೇಕಾಗಿದೆ. ಯಾಕಂದರೆ ಈ ರಾಜ್ಯದೊಳಗೆ, ರಾಷ್ಟ್ರದಲ್ಲಿ ಆ ಹಿಂದುಳಿದಂಥ ವರ್ಗಗಳು ಒಂದು ಮುಂಚೂಣಿಯಲ್ಲಿ ಬರಬೇಕಾದ್ರೆ, ಅಭಿವೃದ್ಧಿಯನ್ನು ಹೊಂದಬೇಕಾಗಿದ್ರೆ ಹಲವಾರು ಸಂದರ್ಭದಲ್ಲಿ ಕೆಲವೊಂದು ಆಯೋಗಗಳನ್ನು ಸರ್ಕಾರಗಳು ರಚನೆ ಮಾಡಿದವು. ಚೆನ್ನಪ್ಪ ರೆಡ್ಡಿ ಆಯೋಗ ಇರ್ಬೋದು, ಸಾಚಾರ್ ವರದಿ ಇರ್ಬೋದು, ಹಲವಾರು ವರದಿಗಳನ್ನು ಸರ್ಕಾರದ ಮುಂದೆ ಮಂಡಿಸಿದಾಗ, ಯಾಕಂದರೆ ಈ ಸಮಾಜದ ಒಂದು ಏಳಿಗೆಯನ್ನು ಯಾವ ರೀತಿ ಮಾಡಬೇಕು, ಸಮಾಜದಲ್ಲಿ ಹಿಂದೆ ಉಳಿದಿರುವಂಥ ಸಮಾಜವನ್ನು ಯಾವ ರೀತಿ ಮುಂಚೂಣಿಗೆ ತರಬೇಕು ಅನ್ನುವಂಥ ಸಂಪೂರ್ಣವಾದ ವಿವರಣೆಯನ್ನು ಸಾಚಾರ್ ವರದಿಯಲ್ಲಿ, ಚೆನ್ನಪ್ಪ ರೆಡ್ಡಿ ವರದಿಯಲ್ಲಿ, ಇನ್ನೂ ಹಲವಾರು ವರದಿಗಳಲ್ಲಿ ಕೊಟ್ಟಿದಾಗೂ ಕೂಡ ಸರ್ಕಾರಗಳು ಈ ಒಂದು ಹಿಂದುಳಿದ ವರ್ಗ, ಮುಸ್ಲಿಂ ವರ್ಗ ಇರ್ಬೋದು, ದಲಿತ ವರ್ಗ ಇರ್ಬೋದು, ಹಿಂದುಳಿದ ಇತರೆ ವರ್ಗಗಳನ್ನು ಅಭಿವೃದ್ಧಿಪಡಿಸುವಲ್ಲಿ ವಿಫಲವಾಗ್ಯಾವ. ಇವತ್ತು ಸರ್ಕಾರಗಳು ಒಂದು ಕಡೆ ಸೆಕ್ಯುಲರ್ ರಾಜಕೀಯ ಆಡಳಿತವನ್ನು ಎತ್ತಿ ತೋರಿಸ್ತಾ ಇದ್ರು ಕೂಡ ಅವು ಎಲ್ಲೋ ಒಂದು ಕಡೆ ಕಮ್ಯುನಲ್ ಆಗಿದಾವು ಅನ್ನುವಂಥ ಒಂದು ಭಾವನೆಯಲ್ಲಿ ಇವತ್ತು ಆಡಳಿತವನ್ನು ನಡೆಸ್ತಾ ಇದೆ. ಯಾಕಂದ್ರೆ ಸಾಮಾನ್ಯವಾಗಿ ದೇಶದಲ್ಲಿ ಅಭಿವೃದ್ಧಿ ಕಾಣಬೇಕಾಗಿದ್ರೆ ನಿಜವಾಗಲೂ ನೈಜವಾಗಿ ಆರ್ಥಿಕ ಒಂದು ಪ್ರತಿಯೊಬ್ಬ ಕೊನೆಯ ಹಂತದ ಆ ವರ್ಗದ ಮನುಷ್ಯನಿಗೆ ತಲುಪುವಂಥ ಯೋಜನೆಗಳು ಸರ್ಕಾರದಲ್ಲಿ ಇರಬೇಕೇ ಹೊರತು ಒಂದು ಅಗ್ಗದ ಪ್ರಚಾರದ ಯೋಜನೆಗಳ ಮೂಲಕ ಕೆಲವೇ ಜನರಿಗೆ ಕನಿಷ್ಠ ಮಟ್ಟದ ಯೋಜನೆಗಳನ್ನು ಪ್ರಚಾರಕ್ಕೋಸ್ಕರ ಮಾಡಿ ಇವತ್ತು ನಿಜವಾಗಲೂ ಆ ಯೋಜನೆಗಳು, ಆ ಸಾಚಾರ್ ವರದಿ ಇರ್ಬೋದು, ಚೆನ್ನಪ್ಪ ರೆಡ್ಡಿ ವರದಿ ಇರ್ಬೋದು, ಇನ್ನಿತರ ವರದಿಗಳ ಜಾರಿಯಲ್ಲಿ ಏನು ಕುಂಠಿತ ಆಗಿದೆ ಅದನ್ನು ಇವತ್ತು ಈ ಸರ್ಕಾರಗಳು ಸ್ಪಷ್ಟವಾಗಿ ಜಾರಿಗೆ ತರುವಂಥ ಕೆಲಸವನ್ನು ಮಾಡಬೇಕು. ಯಾಕಂದ್ರೆ ನಾವೆಲ್ಲ ತಿಳ್ಕೊಂಡೇವಿ, ಒಂದು ಕಡೆ ಆಡಳಿತದಲ್ಲಿ ಇರುವಂಥ ಸರ್ಕಾರ ಏನೋ ನಮಗೆ ಒಳ್ಳೆಯದನ್ನು ಮಾಡ್ತೈತ್ರಪ್ಪ, ಇವತ್ತು ನಮ್ಮ ದೇಶದಲ್ಲಿ ಪ್ರತಿಯೊಂದು ಮುಸ್ಲಿಮು, ಕ್ರೈಸ್ತು, ಹಿಂದೂ ಎಲ್ಲರೂ ಒಗ್ಗಟ್ಟಿನಿಂದ ಸಮಾನ ಮನಸ್ಕರಾಗಿ ಬೆಳಿಬೇಕಾಗೈತಿ. ಅಲ್ಲಿ ಅದರಲ್ಲಿ ಹಿಂದುಳಿದಂಥವರಿಗೆ ಆರ್ಥಿಕ, ಸಾಮಾಜಿಕ ಹಾಗೂ ಶೈಕ್ಷಣಿಕ ಒಂದು ಯೋಜನೆಗಳನ್ನು ಮುಟ್ಟಿಸುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕಾಗೈತಿ. ಆ ಸೆಕ್ಯುಲರ್ ಪಾರ್ಟಿಯಾದಂಥ ಪಕ್ಷಗಳು ಕೂಡ ಇವತ್ತು ತಮ್ಮ ನಡೆಯಿಂದ ಹಿಂದೆ ಬೀಳ್ತಿರುವಂಥದ್ದನ್ನು ನೋಡಿದ್ರೆ ಭಾಳ ಆಘಾತಕಾರಿ ವಿಷಯ ಅನಿಸ್ತತಿ. ಆ ನಿಟ್ಟಿನೊಳಗೆ ನಾನು ಈ ಒಂದು ರಾಜ್ಯದ ಒಬ್ಬ ರೈತ ಮುಖಂಡನಾಗಿ, ಒಬ್ಬ ರೈತ ಸಂಘಟನೆಯ ಮುಖಂಡನಾಗಿ ಈ ಎಲ್ಲ ಸಮಾಜವನ್ನು ಸಮಾನವಾಗಿ ತಗೊಂಡು ಹೋಗುವಂಥ ಕೆಲಸವನ್ನು ಇವತ್ತು ಆಡಳಿತದಲ್ಲಿರುವಂಥ ಸರ್ಕಾರ ಏನು ತಾವು ನಾನು ಸೆಕ್ಯುಲರ್ ಆಗಿದ್ದೀನಿ, ನಾನು ಸಮಾನಾಂತರವಾಗಿ ಆಡಳಿತವನ್ನು ನಡೆಸ್ತೇನೆ ಅಂತ ಏನು ಹೇಳ್ತೀರಿ, ಸಮಾನ ಮನಸ್ಕರ ರೀತಿಯಲ್ಲಿ ಆಡಳಿತವನ್ನು ನಡೆಸ್ತೀರಿ, ತಾವು ಇವತ್ತು ಪ್ರಾಮಾಣಿಕವಾಗಿ ಆಡಳಿತವನ್ನು ಮಾಡಬೇಕು. ಆ ವರದಿಗಳನ್ನು ಜಾರಿಗೆ ತರಬೇಕು. ಆ ವರದಿಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದಕ್ಕೂ ಮೂಲಭೂತ ಸೌಲಭ್ಯಗಳನ್ನು ಪ್ರಾಮಾಣಿಕವಾಗಿ ಒದಗಿಸಿಕೊಡ್ಬೇಕು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಬೇಕು ಸರ್. ನಾನು ಶಂಕರ್ ಅಂಬ್ಲಿ, ಕರ್ನಾಟಕ ರೈತ ಸೇನೆಯ ರಾಜ್ಯಾಧ್ಯಕ್ಷ.
ಈಗ ನಿಮ್ಮ ಜಾರಿಗೆ ತರುವಂಥದ್ದು ವಿಷಯಗಳು ಏನಿದಾವೆ ಸರ್? ಅದು ನೀವು ಯಾವ ತಂದಿಲ್ಲ ಅಂತ ಹೇಳ್ತಾ ಇದ್ದೀರಾ?
ಸರಿ
ಬಳ್ಳಾರಿ ಈಗ ಇವರು ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರು ಯೋಜನೆದಲ್ಲಿ ಎಲ್ಲ ಹೇಳ್ಬಿಟ್ಟಿದ್ದಾರೆ. ಈಗ ಎಲ್ಲ ಜಾರಿಗೆಲ್ಲ ತಂದಿದ್ದೀನಿ, ಎಲ್ಲ ಪಬ್ಲಿಕ್ ಹೇಳ್ಕೇಸಿ ಹೇಳಿದ್ದಾರೆ. ಮತ್ತು ನೀವು ತಂದಿಲ್ಲ ಅಂತೇಳಿ ನೀವು ಹೇಳ್ತಾ ಇದ್ದೀರಾ.
ಸರ್, ಇವತ್ತ ಜಿಲ್ಲಾ ಸಚಿವರು ಹೇಳ್ತಾರೆ ಹಂಗ ಪ್ರಚಾರಕ್ಕೆ. ಇವತ್ತು ನಾವು ನೋಡಾಕತ್ತೇವೆ ಸರ್ಕಾರದ ಆಡಳಿತ ಯಾವ ದಿಕ್ಕಿನಲ್ಲಿದೆ ಅಂತೇಳಿ. ಅವ್ರು ಘೋಷಣೆ ಮಾಡೋದೊಂದು, ಮಾಡ್ತಾ ಇರೋದೊಂದು. ಯಾವ ನಾಗರಿಕರಿಗೆ ಆ ಸರ್ಕಾರದ ಸೌಲಭ್ಯಗಳು ತಲುಪ್ತಾ ಇವೆ, ಎಲ್ಲಿ ಆರ್ಥಿಕವಾಗಿ ಅವರಿಗೆ ಸೌಲಭ್ಯಗಳು ದೊರೀತಾ ಇವೆ, ಎಲ್ಲಿ ಅವರು ಸಾಮಾಜಿಕವಾಗಿ ಅವರಿಗೆ ಸ್ಥಾನಮಾನಗಳು ದೊರೀತಾ ಇವೆ, ಎಲ್ಲಿ ಅವರಿಗೆ ಒಂದು ರಾಜಕೀಯ ಸ್ಥಾನಮಾನಗಳು ದೊರಕಿದಾವೆ, ಎಲ್ಲಿ ಅವರಿಗೆ ಆರ್ಥಿಕವಾಗಿ ಸಬಲತೆಯನ್ನು ಕೊಡಲಿಕ್ಕೆ ಸರ್ಕಾರಗಳು ಮಾಡಿದ್ದಾವೆ ಅನ್ನೋದು ಅಂಕಿ ಸಂಖ್ಯೆ ಮೂಲಕ ಕೊಡಲಿ. ಅದಕ್ಕೆ ಅಂಕಿ ಸಂಖ್ಯೆಗಳು ಬೇಕು. ಇಡೀ ಸಮುದಾಯದಲ್ಲಿ 4 ಜನರುಗಳನ್ನು ಬೆರಳು ಮಾಡಿ ತೋರಿಸುವಂಥದ್ದು ಆ ಪಕ್ಷದ ಇದು ಅಲ್ಲ, 4 ಸಂಖ್ಯೆ ಅಲ್ಲ. ಇವತ್ತು ಸಾಮೂಹಿಕವಾಗಿ ಅವರು ಈ ಜಿಲ್ಲೆಯೊಳಗೆ ಯಾವ ರೀತಿಯೊಳಗೆ ಆ ಸಮುದಾಯಗಳನ್ನು ನಾವು ಎತ್ತಿ ಹಿಡಿದಿದ್ದೀವಿ ಅನ್ನುವಂಥದ್ದನ್ನ ಅಂಕಿ ಸಂಖ್ಯೆಗಳ ಮೂಲಕ ಕೊಡಲಿ. ಸಂತೋಷ್ ಲಾಡ್ ಅವರು ಹೇಳುವುದು ಹಂಗ ಒಂದು ಒಟ್ಟಾರೆಯಾಗಿ ಹೇಳುವುದು ಬೇರೆ, ಅಂಕಿ ಸಂಖ್ಯೆಗಳ ಮೂಲಕ ಡಾಟಾಗಳನ್ನು ಕೊಡಲಿ ಅವರು.
ಈಗ ವಿಧಾನಸಭಾದಲ್ಲಿ 31ನೇ ತಾರೀಕಿಗೆ ಎಲ್ಲ ಯೋಜನೆ ಬಗ್ಗೆನೇ ಇದು ಮಾಡಿ ಅನುದಾನ ಬಂದಿದೆ. ಈಗ 55 ಕೋಟಿ ರೂಪಾಯಿಗಳನ್ನು ಅನುದಾನ ಆಗಿದೆ. ಅದೆಲ್ಲ 55 ಕೋಟಿ ಅನುದಾನ ಆಗಿದ್ದಲ್ಲೆಲ್ಲ ಇದು ಮಾಡಿದಾರಲ್ಲ, ಯೋಜನೆ ಮಾಡಿದಾರಲ್ಲ ಅವರು, ಅವ್ರು ತೋರಿಸ್ತಾ ಇದ್ದಾರೆ.
ಸರ್, ಈ ಹಿಂದೂ ಬಜೆಟ್ನಲ್ಲಿ ಸರ್ಕಾರಗಳು ಆಯಾ ವರ್ಗದ ಜನರಿಗೆ ಬಜೆಟ್ನಲ್ಲಿ ಘೋಷಣೆ ಮಾಡ್ತಾರೆ. ಆದ್ರೆ ಸಂಪೂರ್ಣ ಹಣಗಳನ್ನು ಯಾವ ವರ್ಷದಲ್ಲಿ ಸಂಪೂರ್ಣವಾಗಿ ಬಳಕೆ ಆಗಿದೆ ಅನ್ನೋದನ್ನು ಅದನ್ನು ನೋಡ್ಬೇಕಲ್ವಾ. ಇವತ್ತವರು ಈ ಸಂದರ್ಭಕ್ಕೆ ಇವತ್ತು 58 ಕೋಟಿ ನೀಡ್ತೇವೆ ಅಂತ ಹೇಳಿದ್ದಾರೆ. 58 ಕೋಟಿ ಯಾವ ಅವಧಿಯೊಳಗೆ ಇದನ್ನು ಸಂಪೂರ್ಣವಾಗಿ ಇದನ್ನು ಜಾರಿಗೊಳಿಸ್ತೇವೆ, 58 ಕೋಟಿನೂ ಕೂಡ ಯಾವಾಗ ಖರ್ಚು ಮಾಡ್ತೇವೆ ಅನ್ನೋದು ಬೇಕಲ್ಲ. ಈಗ ಸಂಪೂರ್ಣವಾಗಿ ಅದಕ್ಕೆ ಒದಗಿಸಿಕೊಟ್ಟದ್ದು ಬೇಕಲ್ಲ. ಹಾಳಿ ಒಳಗೆ ಮಾತ್ರ 58 ಕೋಟಿ ಕೊಟ್ಟು ನಿಜವಾಗಲೂ ಆ ಮಟ್ಟದಲ್ಲಿ ಹಣ ದೊರಕಿಸಿಕೊಡ್ಲಿಲ್ಲ ಅಂದ್ರೆ ಇದು ದೊರಕಿಗೆ ಮಾತ್ರ ಆಗ್ತೈತಿ.
ಇದು 58 ಕೋಟಿ ಇವತ್ತಿನ ಸಂದರ್ಭಕ್ಕೆ ಅದು ಸಾಕಾಗ್ತೈತೋ ಇಲ್ಲೋ ಅನ್ನುವಂಥದ್ದನ್ನು ಕೂಡ ಸರ್ಕಾರ ವಿಚಾರ ಮಾಡಬೇಕಾಗಿದೆ. ಇವತ್ತಿನ ಜನಸಂಖ್ಯೆಗೆ ತಕ್ಕಂಗೆ ಇವತ್ತಿನ ಪಾಪ್ಯುಲೇಷನ್ ಯಾವ ರೀತಿಯೊಳಗೆ ಬೆಳೀತಾ ಇದೆ, ಅದಕ್ಕೆ ತಕ್ಕ ರೀತಿಯೊಳಗೆ ಹಣಕಾಸಿನ ಎತ್ತು ಕೊಡಬೇಕಾಗ್ತೈತಿ. ಅದೊಂದೇ ಅಲ್ಲ, ಸಾಮಾಜಿಕವಾಗಿರ್ಬೋದು, ಉದ್ಯೋಗ ಸೃಷ್ಟಿ ಮಾಡೋದ್ರಲ್ಲಿರ್ಬೋದು, ಹಲವಾರು ರೀತಿಯ ಔದ್ಯೋಗಿಕವಾಗಿಯೂ ಪ್ರಾತಿನಿಧ್ಯವನ್ನು ಕೊಡಬೇಕಾಗಿದೆ. ಶೈಕ್ಷಣಿಕವಾಗಿ ಆ ಮಕ್ಕಳಿಗೆ ಎಲ್ಲ ರೀತಿ ಶೈಕ್ಷಣಿಕವಾಗಿ ಏನು ಒದಗಿಸಿಕೊಡ್ಬೇಕಾಗಿದೆ, ಶೈಕ್ಷಣಿಕವಾಗಿ ಯಾವ ರೀತಿ ಕೆಲಸ ಮಾಡಿ ಕೊಡಲಿ ಜಿಲ್ಲಾಡಳಿತ, ಅವನ್ನೆಲ್ಲ ಮಾಡಲಿ ಅಂತೇಳಿ ನಮ್ಮ ಒತ್ತಾಯ ಇದೆ.
ನನ್ನ ಹೆಸರು ಎಸ್ ವಿ ಪಾಟೀಲ್ ಅಂತೇಳಿ, ಕುಮಾರಣ್ಣ ಪಾಟೀಲ್ ಅಂತ ಹೇಳ್ತಾರೆ. ಈಗ ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ಕ ಮ್ಯಾಗ 1947ರಲ್ಲಿ ಸ್ವತಂತ್ರ ಸಿಕ್ಕ ಮ್ಯಾಗ ಈ ದೇಶದಲ್ಲಿ ಎಲ್ಲ ಧರ್ಮೀಯರು ಸಮಾನರು, ಎಲ್ಲರೂ ಸಮಾನವಾಗಿ ಬಾಳ್ಬೇಕಂತೇಳಿ ಅಂದ್ರೆ ಇಲ್ಲೇನು ಕಾನೂನು ಮಾಡಿದರು. ಈ ಕಾನೂನು ಪ್ರಕಾರ ನಾವು ಎಲ್ಲ ಸಮಾಜದವ್ರಿಗೂ ಸರಿಯಾದ ಸಮಾನವಾದಂಥ ಒಂದು ಸೌಲಭ್ಯಗಳನ್ನು ಕೊಡಬೇಕು. ಆದರೆ ಈ ಒಂದು ಸೌಲಭ್ಯಗಳನ್ನು ಕೊಡೋದ್ರ ಸಲುವಾಗಿ ಮುಸ್ಲಿಮರಿಗೂ ಅವ್ರಿಗೂ ಸಹಿತ ಸರಿ ಸಮಾನವಾದಂಥ ಒಂದು ಕಾನೂನುಗಳಾಯ್ತು ಸೌಲಭ್ಯಗಳನ್ನು ಕೊಡ್ಬೇಕಂತ ಹೇಳಿ ಕಮಿಟಿಗಳನ್ನು ಮಾಡಿದರು. ಮೊದಲನೇದಾಗಿ ರಾಜೇಂದ್ರ ಸಚ್ಚರ್ ಕಮಿಟಿ, ಅದು 2005ರಲ್ಲಿ ಅದು ನೇಮಕ ಆಯಿತು. ಆಮೇಲೆ ರಂಗನಾಥ್ ಮಿಶ್ರಾ ಕಮಿಟಿ, ಅದು 2004ರಲ್ಲಿ ಆಯಿತು. ಆಮೇಲೆ ಕುಂಡು ಕಮಿಟಿ 2013ರಲ್ಲಿ ಆಯಿತು. ಇವು ಮೂರು ಏನದಾವು ಕೇಂದ್ರ ಸರ್ಕಾರದ ಒಂದು ಇವು ಕಮಿಟಿಗಳು. ಇವು ವರದಿಯನ್ನು ಒಪ್ಪಿಸಿದ್ವು, ಆದರೆ ಇನ್ನೂವರೆಗೆ ಅದರದ್ದು ಅದು ಹೊರಗೆ ಬಂದಿಲ್ಲ, ಅದು ವರದಿ ಅದು ಜಾರಿಗೆ ಬಂದಿಲ್ಲ. ಇದರಿಂದ ಏನಾಗೈತೆ ಅಂದ್ರೆ ಅವು ಒಂದು ಭೇದ ಭಾವ ಮಾಡ್ದಂಗೆ ಆಕೈತಿ. ಇಲ್ಲಾಂದ್ರೆ ಯಾರ್ದೋ ಇನ್ನೊಂದು ಕಮ್ಯುನಿಟಿ ಸಲುವಾಗಿ ಅವರು ಹೆದರ್ತಾ ಇರ್ಬೋದು ಅದನ್ನು ಅನೌನ್ಸ್ ಮಾಡೋಕೆ, ಅವ್ರದ್ದು ಏನು ವಿರೋಧ ಬರ್ತೈತಿ ಅಂತ ಹೇಳೋದು. ಆದರೆ ಈ ಅವ್ರ ಒಂದು ರೀತಿ ನೋಡಿದ್ರೆ ಮುಸ್ಲಿಂ ಸಮಾಜ ಇವತ್ತು ಶಿಕ್ಷಣದಲ್ಲಿ ಭಾಳ ಹಿಂದುಳಿದಿದೆ, ಆಮೇಲೆ ಆರ್ಥಿಕವಾಗಿ ಹಿಂದುಳಿದಿದ್ದಾರೆ, ರಾಜಕೀಯವಾಗಿ ಹಿಂದುಳಿದಿದ್ದಾರೆ. ಬರ್ತಾ ಬರ್ತಾ ಏನಾಗಿದೆ ಅಂದ್ರೆ ರಾಜಕೀಯವಾಗಿ ಅವ್ರ ಹಕ್ಕುಗಳನ್ನು ಕಸ್ಕೊಳ್ಳುವಂಥ ಒಂದು ಕೆಲಸ ನಡೀತಾ ಇದೆ. ಅದ್ರ ಸಲುವಾಗಿ ಇವೆಲ್ಲ ಆಗಬಾರ್ದು. ಆಮೇಲೆ ನಮ್ಮ ಕರ್ನಾಟಕದ 1990ರಲ್ಲಿ ಚೆನ್ನಪ್ಪ ರೆಡ್ಡಿ ಆಯೋಗ ಅಂತೇಳಿ ಅದು ಒಂದು ನೇಮಕ ಮಾಡಿದರು. ಆದ್ರೆ ಅದು ಸಹಿತ ಅದರ ವರದಿನೂ ಸಹಿತ ಇನ್ನೂ ಮಟ್ಟ ಅದು ಬಿಡುಗಡೆ ಆಗಿಲ್ಲ. ಅದಕ್ಕೆ ಇವೆಲ್ಲ ಇದರಿಂದ ಹಿಂದಿಂದ ನೋಡಿದ್ರೆ ಏನು ಹೇಳ್ತೈತೆ ಅಂದ್ರೆ ಒಂದು ರೀತಿಯಿಂದ ಹತ್ತಕ್ಕೂ ಅಂತ ಅವರ ಸಮಾಜವನ್ನು ಹತ್ಕುವಂಥ ಕೆಲಸ ನಡೀತಾ ಇದೆ. ಈಗ ಮಾಡಬಾರ್ದು, ಯಾಕಂದ್ರೆ ನಾವೆಲ್ಲ ಇಲ್ಲಿ ಒಂದೇ, ಯಾವುದೇ ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಕ್ರಿಶ್ಚಿಯನ್ ಇರಲಿ, ಎಲ್ಲರೂ ಒಂದೇ, ನಾವು ಎಲ್ಲರೂ ಕೂಡಿ ಬಾಳ್ಬೇಕು ನಾವು. ಅದ್ರ ಸಲುವಾಗಿ ನಾವು ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೇವೆ ಅಂದ್ರೆ ಇವೆಲ್ಲ ಕಮಿಟಿಗಳ ವರದಿಗಳ ಒಬ್ಬ ಬಹಿರಂಗಕ್ಕೆ ಬರ್ಬೇಕು, ವರದಿ ರಿಪೋರ್ಟ್ ವರದಿ ಬಿಡುಗಡೆ ಆಗ್ಬೇಕು. ಅಂದ್ರೆ ಅವ್ರಿಗೆ ಒಂದು ನ್ಯಾಯ ಕೊಟ್ಟಂಗೆ ಆಕೈತೆ ಅಂತೇಳಿ ನನ್ನ ಒಂದು ಅಭಿಪ್ರಾಯ.
ಆನಂದ್ ಪಿ ತೇರದಾಳ ಅಂತ ವಿಶ್ವ ಬಹುಜನ್ ಧ್ವಜ್ ಮತ್ತು ಸಂವಿಧಾನ ರಕ್ಷಾ ಸೇನೆ ಸಂಘಟನೆಯ ರಾಷ್ಟ್ರೀಯ ಅಧ್ಯಕ್ಷರು. ಇವತ್ತು ಭಾರತ ದೇಶದಲ್ಲಿ ಎಲ್ಲರೂ ಮಾತಾಡೋ ರೀತಿಯಲ್ಲಿ ದೇಶದ ಸ್ಥಿತಿಗತಿಗಳು ನಡೀತಾ ಇಲ್ಲ. ಇಲ್ಲಿ ಭಾರತ ದೇಶದ ಪ್ರತಿಯೊಬ್ಬ ನಾಗರಿಕನು ಭಯಭೀತನಾಗಿ ಜೀವನ ಸಾಗಿಸ್ತಾ ಇದ್ದಾನೆ. ಆ ರೀತಿ ಎಲ್ಲ ಜನರಿಗೆ ಅನಿಸುವಂಥ ಸ್ಥಿತಿ ವಾತಾವರಣ ಸೃಷ್ಟಿಯಾಗಿದೆ. ಕಾರಣ ಇಷ್ಟೇ, ಭಾರತ ದೇಶದಲ್ಲಿ ಒಬ್ಬ ಚುನಾಯಿತ ಪ್ರತಿನಿಧಿಯಾದಂಥ ಪ್ರಧಾನಮಂತ್ರಿಗಳು ಸಂವಿಧಾನಾತ್ಮಕವಾದ ನಿರ್ಣಯಗಳನ್ನು ತಗೋಬೇಕೇ ಹೊರತು ಒಂದೇ ಸಮುದಾಯಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ನಿರ್ಣಯಗಳನ್ನು ಅವರು ತಗೋಬಾರ್ದು. ಕಾರಣ, ಅವರು ಸಾರ್ವಜನಿಕ ಎಲ್ಲ ಸಮುದಾಯದ ಓಟ್ಗಳಿಂದ ಆರಿಸಿ ಬಂದಂಥ ಒಬ್ಬ ವ್ಯಕ್ತಿ. ಆ ನಮ್ಮ ಪ್ರತಿನಿಧಿಯಾಗಿ ಇದ್ದಂಥ ವ್ಯಕ್ತಿ ಭಾರತ ದೇಶದಲ್ಲಿ ಹಿಂದೂ ಮುಸ್ಲಿಂ ಅನ್ನೋ ಮಟ್ಟಕ್ಕೆ ಸನ್ನಿವೇಶವನ್ನು ಸೃಷ್ಟಿ ಮಾಡ್ತಾರೆ, ಹೇಳಿಕೆಯನ್ನು ಕೊಡ್ತಾರೆ. ಈ ಭಾರತ ದೇಶದಲ್ಲಿ ಎಲ್ಲ ಎಜುಕೇಷನ್ ಮಾಡಬೇಕಂದ್ರೆ ಉನ್ನತವಾದ ಎಜುಕೇಷನ್ನಲ್ಲಿ ವಿದ್ಯಾರ್ಥಿಗಳು ಭಯಭೀತವಾಗಿ ಜೀವನ ನಡೆಸುವಂಥ ಪರಿಸ್ಥಿತಿ ಇದೆ. ಎಜುಕೇಷನ್ನಲ್ಲಿ ಭಾಳ ದೊಡ್ಡದು ಅನ್ಯಾಯ, ಅತ್ಯಾಚಾರ, ದೌರ್ಜನ್ಯಗಳು ನಡೀತಾ ಇದ್ದಾವೆ. ಆ ಯೂನಿವರ್ಸಿಟಿಗಳಲ್ಲಿ ಇರುವಂಥ ಫ್ಯಾಕಲ್ಟೀಸ್, ಪ್ರೊಫೆಸರ್ಗಳು SC, ST, OBC ಸಮುದಾಯಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳು ಯಾರೂ ಅಲ್ಲಿ ಇಲ್ಲ. ಈ ಯೂನಿವರ್ಸಿಟಿಗಳಲ್ಲಿ ಬರೀ ಒಂದೇ ಸಮುದಾಯ, ಬ್ರಾಹ್ಮಣ ಸಮುದಾಯದ ಹೆಚ್ಚಿನ ಮಟ್ಟದ ಕುಲಪತಿಗಳಿಂದ ಹಿಡಿದು ಸಿಂಡಿಕೇಟ್ ಮೆಂಬರ್ಲಿಂದ ಹಿಡಿದು ಎಲ್ಲರೂ ಈ ಫ್ಯಾಕಲ್ಟಿಗಳು, ಪ್ರೊಫೆಸರ್ಗಳು ಏನಿದ್ದಾರೆ ಅವರೆಲ್ಲ ಕಾಯಮಾಗಿ ತಮ್ಮದೇ ಕುಲಬಾಂಧವರನ್ನ ಆಯ್ಕೆ ಮಾಡ್ಕೊಂತ ಬಂದಿರುವಂಥ ಸ್ಥಿತಿಯನ್ನ ನಿರ್ಮಾಣ ಮಾಡಿದ್ದಾರೆ. ಒಂದು ಎಜುಕೇಶನ್ನಲ್ಲಿ ಈ ರೀತಿ ಆದರೆ, ಅದೇ ರೀತಿ ಇಂಡಸ್ಟ್ರಿಯಲ್ಲೂ ಇದೆ. ಅದೇ ರೀತಿ ನೌಕರಿಯಲ್ಲಿ ಇವರು SC, ST, OBC ಜನರನ್ನ ಒಡೆದು ಆಳುವ ನೀತಿ ಮಾಡ್ತಾರೆ. ಈಗ ಅಲ್ಪಸಂಖ್ಯಾತರ ಅಂತಾರೆ, ಅಲ್ಪಸಂಖ್ಯಾತರಲ್ಲಿ ಎದ್ದು ಕಾಣೋದು ಬರೇ ಮುಸ್ಲಿಂ ಸಮುದಾಯ. ಯಾರು ಅಲ್ಪಸಂಖ್ಯಾತರ ಅಂದ್ಕೂಡ್ಲೆ ಏ ಮುಸ್ಲಿಮ್ರವ್ರು, ಸಾಬ್ರವ್ರು ಈ ರೀತಿ ಮಾತಾಡುವಂತ ಸನ್ನಿವೇಶನ ಕ್ರಿಯೇಟ್ ಮಾಡ್ತಾರೆ. ಆದರೆ ಅದರಲ್ಲಿ ಪ್ರಾಮಾಣಿಕವಾಗಿ ಇರುವಂತ ವಿಷಯ 6 ಜಾತಿಗಳು ಬರ್ತವೆ. ಪಾರ್ಸಿ, ಗುಜರಾತಿ, ಸಿಖ್, ಕ್ರಿಶ್ಚಿಯನ್, ಮುಸ್ಲಿಂ, ಈ ರೀತಿ ಜೈನ್, ಈ ರೀತಿ ಬರುವಂತ ಜಾತಿಗಳನ್ನ ಎಲ್ಲ ಆ ಜಾತಿವಾರು, ಜನಸಂಖ್ಯಾವಾರು ಅವರಿಗೆ ಅವರವರ ಭಾಗ, ಅವರವರ ಪಾಲು ಸಿಗಬೇಕು ಅನ್ನೋ ಒಂದು ನಿಯಮ ಇದೆ. ಆದ್ರೆ ಆ ತಗೊಳ್ಳೋ ಭಾಗಗಳು ಎಲ್ಲ ಹೆಚ್ಚಿನ ಮಟ್ಟದ ಶ್ರೀಮಂತ ಇರುವಂತ ಪಾರ್ಸಿ, ಆಮೇಲೆ ಗುಜರಾತಿ, ಆಮೇಲೆ ಜೈನ, ಈ ಜನ ತಮ್ಮ ಪ್ರಭಾವವನ್ನ ತೋರಿಸಿ ಅವರು ಜಾಸ್ತಿ ಅದರ ಲಾಭವನ್ನ ಪಡಿತಾರೆ. ಆ ಹೆಸರು ಮಾತ್ರ ಮುಸ್ಲಿಂ ಸಮುದಾಯಕ್ಕೆ ಸೇರುತ್ತೆ. ಅದೇ ರೀತಿ ಈ SC STಗಳಲ್ಲಿ ಅಸ್ಪೃಶ್ಯ ಸಮುದಾಯದ ಹೊಲೆಯ, ಮಾದಿಗ, ಮಚ್ಚಗಾರ, ಡೋರ, ಸಮಗಾರ ಅನ್ನುವಂಥ ಏನು ಹೀನಾಯ ಪರಿಸ್ಥಿತಿಯಲ್ಲಿರುವಂಥ ಕೆಳಮಟ್ಟಕ್ಕೆ ತುಳಿತಕ್ಕೆ ಒಳಪಟ್ಟಂತ ಸಮುದಾಯಗಳಾದಂಥ ಈ ಸಮುದಾಯಗಳನ್ನ ಇವ್ರಿಗೆ ಬರುವಂಥ SC ST ಬೆನಿಫಿಟನ್ನು ಇದರಲ್ಲೇ ಪ್ರಭಾವಿ ಇರುವಂಥ ಸಮುದಾಯಗಳು ಅದರ ಲಾಭವನ್ನು ಪಡಿತವೆ. SC ಒಳಗೆ ಅಂದ್ಕೂಡ್ಲೆ ಇವರು SC ಹೊಲೆಯರ ಮಾದ್ರೆ ಇವರೇ ಮಚ್ಗಾರ ಸಮಗಾರ ಇವರೇ ಇದ್ರ ಲಾಭ ಪಡಿತಾ ಇದ್ದಾರೆ ಅನ್ನೋ ಮಟ್ಟಕ್ಕೆ ಈ ಸನ್ನಿವೇಶನ ಕ್ರಿಯೇಟ್ ಮಾಡ್ತಾರೆ, ಅದನ್ನ ಬಿಂಬಿಸ್ತಾರೆ. ಈ ರೀತಿ ಸರ್ಕಾರಗಳು ಮಾಡ್ತಾ ಹೋದ್ರೆ ಸರ್ಕಾರದಲ್ಲಿ ಈಗ ಪ್ರಾಮಾಣಿಕವಾಗಿ ಸರ್ಕಾರ ನಡೆಸಬೇಕು ಅಂದ್ರೆ ಭಾರತ ದೇಶದಲ್ಲಿ ಜಾತಿವಾರು ಜನಗಣತಿ ಆಗಬೇಕು. ಆ ಜನಗಣತಿವಾರು ಆಯಾ ಜಾತಿಗೆ ಸಂಬಂಧ ಜನಗಣತಿ ಪ್ರಕಾರ ಅವ್ರದ್ದು ಎಷ್ಟು ಜನಸಂಖ್ಯೆ ಇದೆ ಅದರ ಆಧಾರದ ಮೇಲೆ ಅವ್ರವ್ರಿಗೆ ಆ ಹಕ್ಕು ಅಧಿಕಾರಗಳು ಸಿಗಬೇಕು. ಈ ಚುನಾವಣೆಯಲ್ಲಿ ಸಿಗುವಂತ SC ಜನರಿಗೆ ಸಿಗುವಂತ ಪಾಲು ಅವ್ರಿಗೆ ಸಿಗಬೇಕು, ST ಸಿಗುವಂತ ಸಮುದಾಯಕ್ಕೆ ಸಿಗುವಂತ ಪಾಲು ST ಅವ್ರಿಗೆ ಸಿಗಬೇಕು. OBCಯಲ್ಲಿ ಬರುವಂತ 108 109 ಜಾತಿಗಳು ಇರೋರು ಅವೆಲ್ಲ ತಮ್ಮ ತಮ್ಮ ಹಕ್ಕುಗಳನ್ನ ಅಧಿಕಾರಿಗಳನ್ನ ತಗೊಳ್ಳುವಂತ ಸ್ಥಿತಿಯಲ್ಲೇ ಇಲ್ಲ. ಆ ಮಟ್ಟಕ್ಕೆ ಹೀನಾಯವಾಗಿ ಕುಂತಿರುವಂತ ಜಾತಿಗಳಲ್ಲಿ ಲಿಂಗಾಯತ ಸಮುದಾಯದಲ್ಲಿ ಬರುವಂತ 92 ಒಳಪಂಗಡಗಳು, ಅದರಲ್ಲಿ ಬರೇ ದೊಡ್ಡ ದೊಡ್ಡ ಪಂಚಮಸಾಲಿ, ಶೆಟ್ರು, ಭಟ್ರು ಅನ್ನೋರು ಇವರೇ ಅದರದ ಲಾಭ ತಗೊಂತ ಹೊಂಟಿದ್ದಾರೆ. ಅದರಲ್ಲಿ ಅಗಸರು, ಕಂಬಾರು, ಕುಂಬಾರು ಅವು ಪಾಪ ಹೀನಾಯ ಪರಿಸ್ಥಿತಿಯಲ್ಲಿ ಇದಾವ ಈ ಲಿಂಗಾಯತ ಸಮುದಾಯದಲ್ಲಿ. ಈ OBCಯಲ್ಲಿನೂ ಈ ರೀತಿ ಇದೆ. ಅದನ್ನ ಸರಿಯಾಗಿ ಎಲ್ಲರೂ ನಡ್ಕೋಬೇಕು ಅಂದ್ರೆ ಈ ಭಾರತ ದೇಶದಲ್ಲಿ ರೈತ ಸಂಘಟನೆ ಹೋರಾಟಕ್ಕೆ ಕುಂತ್ರೆ ರೈತ ಸಂಘಟನೆಗೆ ಗೌರವ ಕೊಡ್ಲಾರ್ದಂತ ಕೇಂದ್ರ ಸರ್ಕಾರ ನಿರ್ಣಯ ತಗೊಂತು. ಅಲ್ಲಿ 700 ಚಿಲ್ಲರ್ ಜನ ಏನು 1200 ಚಿಲ್ಲರ್ ಜನ ಆ ಧರಣಿಯಲ್ಲಿ ಕುಂತು ತೊಂದರೆ ಅನುಭವಿಸಿ ಪ್ರಾಣತ್ಯಾಗ ಮಾಡಿದ್ರು, ಹುತಾತ್ಮರಾದ್ರ. ಅವ್ರಿಗೆ ಸಿಗುವಂತ ಗೌರವ ಸಹಿತ ಈ ಭಾರತ ದೇಶದಲ್ಲಿ ಇರುವಂತ ರಾಜಕಾರಣಿಗಳು ಅವ್ರಿಗೆ ಆ ಗೌರವ ಕೊಟ್ಟಿಲ್ಲ. ಅದೆಲ್ಲ ಆಗಬಾರ್ದು, ಇಂಥ ಘಟನೆಗಳು ಮುಂದೆ ಈ ದೇಶದಲ್ಲಿ ನಡಿಬಾರ್ದು ಅನ್ನೋ ಒಂದು ಉದ್ದೇಶ, ಆ ವಿಚಾರವನ್ನ ಇಟ್ಕೊಂಡು ನಮ್ಮ ಈ ವಿಶ್ವ ಬಹುಜನ್ ಧ್ವಜ್ ಮತ್ತು ಸಂವಿಧಾನ ರಕ್ಷಾ ಸೇನೆ ಸಂಘಟನೆ ಹೋರಾಟಕ್ಕಿಳಿದಿದೆ. ಪ್ರತಿಯೊಂದು ವಿಷಯವಾಗಿ ನಾವು ಸಂವಿಧಾನಾತ್ಮಕವಾದ ನಿರ್ಣಯಗಳ ತಗೋಬೇಕು. ಸಂವಿಧಾನದ ಅಡಿಯಲ್ಲಿ ಇರುವಂತ ಸರ್ಕಾರಗಳು ಸಂವಿಧಾನವನ್ನ ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ಬೇಕಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ತಮ್ಮ ಹೆಸರು?
Sadanand Bhimappa Terdal.
मेरा नाम रियाज अहमद नदाफ, मैं रईस संघ का जॉइंट सेक्रेटरी हूँ और दूसरे एनजीओ का मैं ये मेंबर भी हूँ और सेक्रेटरी भी हूँ, कार्यकर्ता। मेरा बोलना ये है कि मुसलमान समाज को इलेक्शन आने से पूरे सेकुलर पार्टी सिर्फ आश्वासन देते हैं और कौन सी भी सच्चर कमीशन हो या मिश्रा हो या कुंडू कमेटी हो या चन्नप्पा रेड्डी कमीशन के रिपोर्ट्स हो, उसके इम्प्लीमेंट कोई भी सरकार नहीं करी। सेकुलर नाम के ऊपर हमारा वोट लेते हैं, लेकिन आज तक हमने एजुकेशनली अपलिफ्टमेंट नहीं किए, पॉवर्टी वैल्यूएशन नहीं किए, गरीबी से हटाए नहीं और पॉलिटिकली तो पूरा सेकुलर पार्टी हमारा ख़त्म कर चुकी है। अभी कहीं भी हमारा पॉलिटिकली चांस नहीं है, अभी कौन से सेकुलर पार्टी में भी नहीं है आज। सब उधर ये आ रहा, जात का भेदभाव, धर्म का भेदभाव हर जगह अभी चालू हुआ है। तो सेकुलर पार्टी अभी आने वाले चुनाव में एमपी लोकसभा इलेक्शन के लिए वो लोग थोड़ा ये करना, गौर करना मुसलमानों कौम के बारे में। और पैसा माइनॉरिटी बोल को रिलीज़ करते हैं, लेकिन माइनॉरिटी बोले तो मुस्लिम नहीं आता एक ही उधर, जैन भी आता, बुद्ध भी आता, गुजराती भी आते, मराठी भी आता और दूसरे समाज वाले भी आते, क्रिश्चियंस भी आता। लेकिन क्रिश्चियन और जैन समाज को पैसा डाइवर्ट हो रहा है, तो मुसलमान नाम पर दूसरे समाज वाले भी ले रहे हैं पैसा ज़्यादा, तो हमारे परसेंटेज के हिसाब से हमारा पैसा नहीं मिल रहा है और एम्प्लॉयमेंट भी हमारा नहीं हो रहा है, एजुकेशनली हमारा अपलिफ्टमेंट नहीं है कौन सी सरकार से भी। तो इसलिए हम दरख्वास्त करते हैं तो हर हमारे लोगों से, हर एक कौम के मज़हब के लोगों से कि हमारे लिए थोड़ा साथ दो, हमारे लिए सरकारों से बात करो। शुक्रिया।